Thank you. So ಇವತ್ತು ತುಂಬಾ ಸ್ಪೆಷಲ್ ಡೇ, ಯಾಕಂದರೆ ನಮ್ಮ ಒಂದು ಆಲ್ಮೋಸ್ಟ್ 6-7 ಮಂತ್ಸಿಂದ ನಾವು ಡಿಸ್ಕಷನ್ ಮಾಡ್ತಿರೋದು ಒಂದು cinema, ಒಂದು ಕತೆ ಇವತ್ತು ನಾವು ಲಾಂಚ್ ಮಾಡಿದ್ವಿ.
ಬಾಗ್ಲಾಕು, ಇನ್ನೊಂದು ಬಾಗ್ಲಾಕು.
I am very happy.
ಅಣ್ಣ, ಡೋರ್ ಕ್ಲೋಸ್ ಮಾಡಿ ಅಣ್ಣ.
I am very happy because ಈ ಒಂದು ಸ್ಟೋರಿನ ನಾವು ತುಂಬ ಟೈಮಿಂದ ಪ್ಲ್ಯಾನ್ ಮಾಡ್ತಾ ಇದ್ದಿದ್ದು, ತುಂಬ ಡಿಸ್ಕಷನ್ಸ್ ಆಗ್ತಾ ಇದ್ದಿದ್ದು ಇವತ್ತು. ಆ್ಯಂಡ್ ಚಕ್ರವರ್ತಿ ಅವರು ಒಂದು ತುಂಬ ಅದ್ಭುತವಾಗಿರೋ ರೀತಿಯಲ್ಲಿ he has written this characters. ನನ್ನ ಕ್ಯಾರೆಕ್ಟರ್ ಆಗಲಿ, ರಾಜ್ ಅವ್ರ ಕ್ಯಾರೆಕ್ಟರ್ ಆಗಲಿ, Java already is like a very very powerful name, and ಕತೆ ತಕ್ಕಂಗೆ ಟೈಟಲ್ ಲಾಂಚ್ ಮಾಡಿದ್ದು. So I am really happy because ಈ ಕಾಂಬಿನೇಷನಲ್ಲಿ ನಾವು ಆಲ್ರೆಡಿ ಒಂದು ಎರಡು ಮೂರು ಕತೆ ಕೇಳಿದ್ವಿ and we heard many many lines, but it was not setting. So ಈ ಒಂದು ಕತೆ ಎಲ್ರಿಗೂ ಸೆಟ್ ಆಗಿದೆ, ತುಂಬ ಖುಷಿ ಇದೆ ನನಗೆ.
ಇನ್ನೊಂದು ಕಡೆ ಸುಮಾರು ದಿನಗಳಿಂದ ಡೆವಲಪ್ಮೆಂಟ್ ಅಲ್ಲಿ ಇರುವಂಥದ್ದು ಸೋನು ನಿಗಮ್ ವಿಚಾರ. ಇವತ್ತು ಕ್ಷಮೆ ಕೇಳಿದ್ದಾರೆ. ಸೊ ನಿಮ್ಮ ಒಪಿನಿಯನ್ ಈ ಬೆಳವಣಿಗೆ?
See, I always believe in love, respect, culture, and I mean, ನಾನು ಇರಲಿಲ್ಲ ಆ್ಯಕ್ಚುಲಿ ಇಶ್ಯೂ ಇರಬೇಕಾದ್ರೆ, so I don't know exactly what has happened, but it's unfortunate. ಯಾವುದು ವಿಷಯ ಪರವಾಗಿ, ಯಾವುದು ಕಲ್ಚರ್ ಪರವಾಗಿ, ಲ್ಯಾಂಗ್ವೇಜ್ ಪರವಾಗಿ ಮಾತಾಡಬಾರ್ದು. ಆ್ಯಂಡ್ kannada ನನ್ನ ಮನೆ ಇರೋದ್ರಿಂದ, ನನಗೆ ತುಂಬ ಮನಸ್ಸಿನ ಹತ್ತಿರ ಇರೋದ್ರಿಂದ, ನನಗೆ ನನ್ನ ಲೈಫಲ್ಲಿ ಇಷ್ಟು ಇಂಡಸ್ಟ್ರಿ ಕೊಟ್ಟಿದೆ, ಭಾಷೆ ಕೊಟ್ಟಿದೆ ಅಂತ. So I am very very for my language and my industry. But see, language brings people together and culture brings people together, so nobody should be disrespective of it. ನಾವು ಯಾವ ಭಾಷೆಯಿಂದ ಬಂದ್ರೂ, ನಾವು ಏನೇನಿದ್ರು, ಒಬ್ರೊಬ್ರು ಲ್ಯಾಂಗ್ವೇಜ್ನ ಮತ್ತು ಕಲ್ಚರ್ನ ನಾವು ರೆಸ್ಪೆಕ್ಟ್ ಮಾಡಬೇಕು ಅಂತ.
ಯಾಕಂದ್ರೆ ಸಾಕಷ್ಟು ಕಲಾವಿದರು, ಇನ್ಕ್ಲೂಡೆಡ್ you ಕೂಡ, ನಾವು ಬೇರೆ ಬೇರೆಯಿಂದ ಬಂದ್ರು ಕೂಡ kannada ಭಾಷೆ ಒಂದು ನೆಲೆ ಕೊಟ್ಟಿದೆ. ಸೊ ಹಂಗೆ ಸೋನು ನಿಗಮ್ ಕೂಡ ಸಾಕಷ್ಟು ನೂರಾರು ಹಾಡುಗಳನ್ನ ಹಾಡಿದ್ದಾರೆ, ಕ್ಷಮೆ ಕೇಳಿದ್ದಾರೆ. ಎಲ್ಲೋ ಅದನ್ನ ನೋಡಿದ್ರೆ ಕ್ಷಮೆ ಕೇಳಿದ ರೀತಿ ಇರ್ಲಿಲ್ಲ, ಸಮರ್ಥಿಸಿದ ತರ ಇತ್ತು. ಸೊ ಇದ್ರ ಬಗ್ಗೆ?
I have not seen his apology video, so I wouldn't want to comment on that. But exactly, ನಾನು ಏನು ಹೇಳಿದೆ ಮುಂಚೆ, ನಾನು ಅದೇ ಹೇಳಕ್ಕೆ ಇಷ್ಟಪಡ್ತೀನಿ that everybody should respect each other's culture, language, because ಅದು ಕಲ್ಚರ್ ಆಗಲಿ, ಭಾಷೆ ಆಗಲಿ, ಮ್ಯೂಸಿಕ್ ಆಗಲಿ, ಅದನ್ನು ಎಲ್ರಿಗೂ ಒಂದು ಮಾಡುತ್ತೆ. It shouldn't separate anybody like that, and disrespect is not okay.
ನಿಮ್ ಪ್ರಕಾರ ಅವ್ರನ್ನ ಇನ್ ಮುಂದೆ ಕನ್ನಡದಲ್ಲಿ ಹಾಡ್ಸಿದ್ರೆ ಒಳ್ಳೇದಾ, ಕೆಟ್ಟದಾ?
I can't say anything about that, but see, I wouldn't want to comment on it actually, because if somebody apologizes, they should be forgiven. But ಅದು ಒಂದು ಮನಸ್ಸಿಂದ ಬಂದರೆ ಮಾತ್ರ. ಕೆಲವೊಂದು ಸತಿ ನಾವು ತಪ್ಪು ಮಾಡಿದಾಗ ಕ್ಷಮೆ ಕೇಳಿದ್ರೂ ಆ ಒಂದು ತಪ್ಪಿಗೆ ಸರಿನೋ ತಪ್ಪು ಅಂತ ಅನ್ಸಲ್ಲ ನಮಗೆ. So it is also very personal decision of people who want to work with who don't want to work with. But culturally ಒಂದು ಲ್ಯಾಂಗ್ವೇಜ್ನ ಡಿಸ್ರೆಸ್ಪೆಕ್ಟ್ ಮಾಡಬಾರ್ದು. Thank you.
Thank you, ma'am. Okay, pack up.